ನೀವು ಯಾವುದೇ ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಹೋಗ್ರಿ, ಮೊದಲು ಕೆಟ್ಟದ್ದೇ ಬರೋದು. ನೀವು ಒಳ್ಳೆ ಧಾರ್ಮಿಕನಾಗಿ ಇರ್ಲಿಕ್ಕೆ ಹೋದರೆ ಈಗಿನ ಕಾಲದಲ್ಲಿ ಏನು ಮಾಡ್ತೀರಿ ಧರ್ಮ, ಈ ವಯಸ್ಸಿಗೆ ಬೇಕಾ, ಈಗ ಎಂಜಾಯ್ ಮಾಡ್ರಿ ಅಂತ. ಆಮೇಲೆ ಎಲ್ಲ ಮುಗಿದ ಮೇಲೆ ಇವನ ಕರ್ಮ ಅವನಿಗೆ ಇವ್ ಹೇಳಿದವ್ರು ಬರೋದಿಲ್ಲ. ಅವನ ಮುಂದಿನ ಜನ್ಮದಲ್ಲಿ ಯಾವುದೋ ಹುಳ ಹುಪ್ಪಟೆ ಆದಾಗ ಅವನಿಗೆ ಪಶ್ಚಾತ್ತಾಪ, ಒಂದು ಹತ್ತು ನಿಮಿಷ ಆದರೂ ನಾರಾಯಣ ಅನ್ಬೋದಾಗಿತ್ತು ನಾನು, ಇವರೆಲ್ಲ ಹಾಳು ಮಾಡಿಬಿಟ್ರು ನನ್ನನ್ನು ಅಂತ. ಅವ್ರು ಯಾರೂ ಬರೋದಿಲ್ಲ. ಆಮೇಲೆ ಒಂದು ಧರ್ಮದ ಕಾರ್ಯವನ್ನು ಮಾಡುವಾಗ ನಮ್ಮನ್ನು ಭಗವಂತ ರಕ್ಷಣೆ ಮಾಡ್ತಾನೆ ಅಂತ, ರಕ್ಷಣೆ ಮಾಡೇ ಮಾಡ್ತಾನೆ ಅಂತ ನಮಗೆ ಭರವಸೆ ಇರಬೇಕು. ಮತ್ತೆ ಭಗವಂತನೇ ರಕ್ಷಕ ಅಂತ ಇರಬೇಕು. ಮತ್ತೆ ಹಾಂ, ಈಗ ಭಗವಂತ ಮಧ್ಯಾಹ್ನ ಬೇರೆ ಯಾರೋ ರಕ್ಷಣೆ ಮಾಡ್ತಾರೆ ಇಲ್ಲ. ಅನನ್ಯಾಹ ಚಿಂತೆಯಂತೋ ಮಾಂ ಯೇ ಜನಾಹ ಪರ್ಯುಪಾಸತೆ ಅಂತ. ಅನನ್ಯಾಹ, ಭಗವಂತನನ್ನು ಬಿಟ್ಟು ಬೇರೆ ಯಾರನ್ನೂ, ಮತ್ತೆ ಬೇರೆ ಯಾರನ್ನು ಅಂದರೆ ಉಳಿದವ್ರು ನಾನು ಪೂಜೆನೆ ಮಾಡೋದಿಲ್ಲ, ನಂಗೆ ಸಂಬಂಧವೇ ಇಲ್ಲ ಅಂತಲ್ಲ. ಅರ್ಥ ಏನು ಅಂದರೆ ಬೇರೆಯವ್ರು ಯಾರನ್ನು ದೊಡ್ಡವರು ಅಂತ ತಿಳ್ಕೊಳ್ಬೇಡಿ ಅಷ್ಟೇ. ಆ ರೀತಿ ಆ ತಿಳಿದು ನಾವು ಕರ್ಮವನ್ನು ಮಾಡಬೇಕು. ಆಮೇಲೆ ಅಲ್ಲಿಂದ ಮೊದಲು ಕೆಟ್ಟದ್ದು ಬರ್ತದೆ, ಅದನ್ನು ನಾವು ತಲೆ ಕೆಡಿಸ್ಕೊಳ್ಬಾರ್ದು. ನಾವು ಆವಾಗ ಏನು ಮಾಡ್ಬೇಕು ಗೊತ್ತಾ, ವಾಯುದೇವರಿಗೆ ರುದ್ರದೇವರಿಗೆ ಹೇಳ್ಬೇಕಂತ. ಅಷ್ಟು ಅನುಗ್ರಹ ಮಾಡುವಂತಹ ಶಕ್ತಿ ಇದೆ ವಾಯುದೇವರಿಗೆ. ನೀವು ಕೇಳಿದ್ರೆ ಸಾಕು, ರಕ್ಷಣೆ ಮಾಡೇ ಮಾಡ್ತಾರೆ. ಎಲ್ಲಿಂದೋ ಯಾರೋ ಫೋನ್ ಮಾಡ್ತಾರೆ, ಏನೋ ಕೆಲಸ ಆಗುತ್ತೆ, ಆದರೆ ನಮಗೆ ನಂಬಿಕೆ ಇರಬೇಕು. ಆ ರೀತಿ ವಾಯುದೇವರಿಗೆ ರುದ್ರದೇವರಿಗೆ ಕೇಳ್ಕೊಂಡ್ರೆ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಯಾಕೆಂದ್ರೆ ಅವರಿಗೆ ಯಾವುದೂ ಕಷ್ಟ ಇಲ್ಲ. ದೇವರ ಅನುಗ್ರಹ ಆಗುವಂತೆ ನಮ್ಮಿಂದ ಕರ್ಮವನ್ನು ಮಾಡಿಸ್ರಿ ಅಂತ ಕೇಳ್ಬೇಕಂತ.